Hi dears, ಇವತ್ತೊಂದು sidedish ರೆಸಿಪಿ ನೋಡ್ಕೊಂಬರೋಣ. ಹಾಗೆ ಇದಕ್ಕೆ ಕಾಂಬಿನೇಷನ್ ಆಗಿ ಉಬ್ಬಿದ ಪೂರಿ ರೆಸಿಪಿ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಕಡಲೆಕಾಳಿಂದ ಮಾಡಿರೋಂಥ ಈ ರೆಸಿಪಿ ಬಾಯಿ ಚಪ್ಪರ್ಸ್ಕೊಂಡು ತಿನ್ನೋಂಥ ರುಚಿ ಕೊಡುತ್ತೆ. ಇದನ್ನು ಅನ್ನ, ದೋಸೆ, ಪೂರಿ, ಚಪಾತಿ, ಮುದ್ದೆ ಎಲ್ಲದಕ್ಕೂ ಸೈಡ್ ಡಿಶಲ್ಲಿ ಸರ್ವ್ ಮಾಡ್ಬೋದು. ಹಾಗೆ ನಾವು ಇವತ್ತು ಮಾಡ್ತಿರೋಂಥ ಪೂರಿನಲ್ಲಿ ಕೆಲವು ಟಿಪ್ಸ್ ಕೂಡ ಇದೆ. ತುಂಬ ಹೊತ್ತುವರೆಗೂ ನಿಮಗೆ ಹೀಗೆ ಉಬ್ಬಿದ ಪೂರಿ ಹೇಗೆ ಮಾಡ್ಬೋದು ಅಂತ ಕೂಡ ತೋರಿಸ್ತಾ ಇದ್ದೀನಿ. ಸೊ ಈ ಎರಡೂ ರೆಸಿಪಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಖಂಡಿತ ನೀವು ಒಂದ್ಸತಿ ಟ್ರೈ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲನೇದಾಗಿ ಕಡಲೆಕಾಳನ್ನು ಸುಮಾರು 6ರಿಂದ 7 ಗಂಟೆ ನೆನೆಸಿ ಇಟ್ಕೊಂಡಿದ್ದೀನಿ. ರಾತ್ರಿಯೇ ನೆನೆಸಿದ್ರೆ ನೀವು ನೆಕ್ಸ್ಟ್ ಡೇ ಮಾಡ್ಕೋಬೋದು. ಅಟ್ಲೀಸ್ಟ್ ಒಂದು 4ರಿಂದ 5 ಗಂಟೆನಾದ್ರು ಕಡಲೆಕಾಳು ನೆಂದಿರಬೇಕು. ನೆಂದಿರುವಂಥ ಕಡಲೆಕಾಳು ಜೊತೆಗೆ ಒಂದು ಸ್ವಲ್ಪ ಮಸಾಲೆಗಳನ್ನು ಸೇರಿಸಿ ಬೇಯಿಸ್ಕೊಳ್ಳೋಣ. ಅರ್ಧ ಸ್ಪೂನ್ ಜೀರಿಗೆ, 1 ಪೀಸ್ ಚಕ್ಕೆ, 4 ಲವಂಗ, ಒಂದು 8ರಿಂದ 10 ಕಾಳು ಮೆಣಸು, ಹಾಗೆ ಒಂದು ಚಕ್ರದ ಹೂವು ಹಾಕಿ ಈ ಮಸಾಲೆಗಳ ಜೊತೆಗೆ ಕಡಲೆಕಾಳನ್ನು ಬೇಯಿಸ್ಕೊತಾ ಇದ್ದೀನಿ. ಒಂದು ಸಣ್ಣ ಬಟ್ಟೆನಲ್ಲೂ ಕೂಡ ನೀವು ಕಟ್ಬಿಟ್ಟು ಈ ಮಸಾಲೆ ಹಾಕಿ ಬೇಯಿಸ್ಕೋಬೋದು. ಅದರ ಘಮ ಆ ಕಡಲೆಕಾಳು ಜೊತೆಗೆ ಸೇರುತ್ತೆ. ಹಾಗೆ ಒಂದು ಪುಲಾವ್ ಎಲೆ, ಸ್ವಲ್ಪ ಉಪ್ಪು, ಆ ಕಾಳು ಮುಳುಗುವಷ್ಟು ನೀರು ಹಾಕಿ 3 ವಿಸಿಲ್ ಕೂಗಿಸ್ಕೋಬೇಕು. ಕಾಳು ಬೇಯೋಷ್ಟರಲ್ಲಿ ಇದಕ್ಕೆ ಪೂರಿಗೆ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೊಳ್ಳೋಣ. 1 ಕಪ್ಪಷ್ಟು ಗೋಧಿ ಹಿಟ್ಟಿಗೆ 2 ಸ್ಪೂನಷ್ಟು ರವೆ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋಬೇಕು. ಇದರಲ್ಲಿ ರವೆ ಹಾಕಿರೋದ್ರಿಂದನೇ ಪೂರಿ ತುಂಬ ಹೊತ್ತವರೆಗೂ ಮೆತ್ತಗಾಗದೆ ಉಬ್ಬಿದ ಪೂರಿ ಹಾಗೆ ಇರುತ್ತೆ. ನಿಮಗೆ ಜಾಸ್ತಿ ಎಣ್ಣೆ ಕೂಡ ಹೀರಲ್ಲ, ಸ್ವಲ್ಪ ಲೈಟಾಗಿ ಮೇಲಿಂದ ಕ್ರಿಸ್ಪಿಯಾಗೂ ಕೂಡ ಇರುತ್ತೆ. ಮೆತ್ತ ಮೆತ್ತಗಿರುವಂಥ ಪೂರಿ ತಿನ್ನೋಕ್ಕೂ ಆಗಲ್ಲ, ಹಾಗೆ ಜಾಸ್ತಿ ಎಣ್ಣೆನೂ ಹೀರಲ್ಲ. ಆ ರೀತಿಯ ಪೂರಿ ನೀವು ಇಲ್ಲಿ ಮಾಡ್ಬೋದು. ಚೆನ್ನಾಗಿ ಟೈಟಾಗಿರುವಂಥ ಹಿಟ್ಟನ್ನು ಕಲಸಿ ಲಾಸ್ಟಲ್ಲಿ 1 ಸ್ಪೂನ್ ಎಣ್ಣೆ ಹಾಕಿ ಇದನ್ನು ಕಲಿಸ್ಬಿಟ್ಟು ಒಂದು 10 ನಿಮಿಷ ಸೈಡಲ್ಲಿ ಇಟ್ಬಿಡ್ಬೇಕು. ಯಾವಾಗಲೂ ಪೂರಿಗೆ ಸ್ವಲ್ಪ ಟೈಟಾಗಿಯೇ ಕಲಿಸ್ಕೊಂಡ್ರೇ ನಮಗೆ ಪೂರಿ ಗರಿ ಗರಿಯಾಗಿ ಬರುತ್ತೆ, ಅಥವಾ ತುಂಬ ಹೊತ್ತವರೆಗೂ ಉಬ್ಬಿದ ಪೂರಿ ಹಾಗೆ ಇರುತ್ತೆ. ತುಂಬ ಮೆತ್ತಗೆ ಕಲಿಸ್ಕೊಂಡ್ರೆ ನೀವು ಮಾಡಿದ ಕೂಡಲೇ ಪೂರಿ ಮೆತ್ತಗಾಗುತ್ತೆ. ಎಣ್ಣೆ ಹಚ್ಚಿ ಒಂದು 10 ನಿಮಿಷ ನಾನು ಸೈಡಲ್ಲಿ ಇಟ್ಟಿದ್ದೀನಿ. ಕಾಳು ಕೂಡ ಬೆಂದಿದ್ದಾಗಿದೆ. ಮೂರು ವಿಸಿಲ್ ಕೂಗ್ಸಿದ ನಂತರ ನಾವು ಇದರಲ್ಲಿ ಇರುವಂಥ ಮಸಾಲೆ ಸಪ್ರೇಟ್ ಮಾಡ್ಕೊಳ್ಳೋಣ. ಹಾಗೆ ಪಲಾವ್ ಎಲೆನೂ ನಾನು ತೆಗೆದ್ಬಿಟ್ಟಿದ್ದೀನಿ. ಇದ್ರದ್ದು ಘಮ ಆ ಕಡಲೆಕಾಳು ಜೊತೆಗೆ ಸೇರಿರುತ್ತೆ. ರುಬ್ಕೊಳ್ಳೋದಕ್ಕೋಸ್ಕರ ಒಂದು ಸ್ವಲ್ಪ ತೆಂಗಿನಕಾಯಿ, ಒಂದು ಈರುಳ್ಳಿ, ಒಂದು ಟೊಮೆಟೊ, 1 ಇಂಚಷ್ಟು ಶುಂಠಿ, ಒಂದು 6-7 ಎಸಳಷ್ಟು ಬೆಳ್ಳುಳ್ಳಿ ಹಾಕಿ ಇದ್ರ ಜೊತೆಗೆ ನಾವು ಬೇಯಿಸಿಟ್ಕೊಂಡಿರುವಂಥ ಮಸಾಲೆನೂ ಸೇರಿಸಿ ರುಬ್ಕೊಳ್ಳೋಣ. ಇದನ್ನು ವೇಸ್ಟ್ ಮಾಡೋದು ಬೇಡ, ಇದನ್ನೇ ಸೇರಿಸ್ಕೊಂಡು ಮಸಾಲೆ ರುಬ್ಕೋಬೋದು. ಗ್ರೇವಿ ಗಟ್ಟಿ ಬರೋದಕ್ಕೋಸ್ಕರ ಬೇಯಿಸ್ಕೊಂಡಿರುವಂಥ ಕಡಲೆಕಾಳನ್ನೇ 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಮಸಾಲ ರುಬ್ಕೊಂಡಿದ್ದೀನಿ. ಮಸಾಲ ರೆಡಿ ಇದೆ, ಕಡಲೆಕಾಳು ಕೂಡ ಬೆಂದಿದ್ದಾಗಿದೆ. ಇದಕ್ಕೆ ಸ್ವಲ್ಪ ಪುಡಿ ಮಸಾಲೆಗಳನ್ನು ಸೇರಿಸ್ಬೇಕು. ಅದರಲ್ಲಿ ಅರಿಶಿನ, ಅಚ್ಕಾರದ ಪುಡಿ, ಧನಿಯಾ ಪುಡಿ ಮತ್ತು ಕರಿ ಮಸಾಲ ಇದಿಷ್ಟನ್ನು ಉಪಯೋಗಿಸ್ಕೊಂಡಿದ್ದೀನಿ. ಇದೆಲ್ಲ ಹೋಮ್ ಮೇಡ್ ಮಸಾಲೆಗಳು. ನಮ್ಮ ಹತ್ರ ಈ ಎಲ್ಲ ಮಸಾಲೆಗಳು ಅವೈಲಬಲ್ ಇದೆ, ಅರಿಶಿನ ಒಂದು ಬಿಟ್ಟು. ಸೊ ನೀವು ಕೂಡ ನಮ್ಮ ಹೋಮ್ ಮೇಡ್ ಮಸಾಲ ಪೌಡರ್ಸ್ನ ಒಂದ್ಸತಿ ತರಿಸ್ಕೊಂಡು ಟ್ರೈ ಮಾಡಿ. ಬೈಸುಜಿ ವೆಬ್ಸೈಟ್ ಮೂಲಕ ಅಥವಾ ವಾಟ್ಸಪ್ ನಂಬರ್ ಮೂಲಕ ಆರ್ಡರ್ ಪ್ಲೇಸ್ ಮಾಡಿ ನೀವು ಮಸಾಲೆಗಳನ್ನು ತರಿಸ್ಕೊಂಡು ಟ್ರೈ ಮಾಡ್ಬೋದು. ನಾನಿಲ್ಲಿ 1/4 ಸ್ಪೂನಷ್ಟು ಅರಿಶಿನ, ಅರ್ಧ ಸ್ಪೂನ್ ರೆಡ್ ಚಿಲ್ಲಿ ಪೌಡರ್, ಅರ್ಧ ಸ್ಪೂನ್ ಧನಿಯಾ ಪುಡಿ, ಅರ್ಧ ಸ್ಪೂನ್ ಕರಿ ಮಸಾಲ ಹಾಕಿದ್ದೀನಿ. ಕಾಳಲ್ಲಿರೋ ನೀರನ್ನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟ್ ಈ ಮಸಾಲೆ ಜೊತೆ ಹುರ್ಕೊಂಡ ನಂತರ ರುಬ್ಬಿರೋ ಮಸಾಲೆ ಹಾಕಿ ಅದೇ ಕಾಳನ್ನ ಬೇಯಿಸ್ಕೊಂಡಿರೋಂಥ ನೀರನ್ನೇ ಈ ಗ್ರೇವಿ ಮಾಡೋದಕ್ಕೆ ಉಪಯೋಗಿಸ್ಕೋಬೋದು. ಸೊ ನಾವು ಫಸ್ಟೇ ನೀರನ್ನು ಹಾಗೆ ಇಟ್ಕೊಂಡು ಮಸಾಲೆ ಹಾಕ್ಬಿಟ್ಟೆ ಕೆಲವೊಮ್ಮೆ ತೆಳ್ಳಗಾಗತ್ತೆ. ನೋಡಿಕೊಂಡು ನಾವು ಈ ನೀರನ್ನು ಸಪ್ರೇಟ್ ಮಾಡಿ ಇಟ್ಕೊಂಡಿರೋದನ್ನು ಎಷ್ಟು ಬೇಕು ಅಂತ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು. ನೋಡಿ, ನಾನು ಇಲ್ಲಿ ಒಂದು ಸೆಮಿ ಕನ್ಸಿಸ್ಟೆನ್ಸಿಲಿ ಮಾಡ್ತಿದ್ದೀನಿ. ನಾವು ಇದನ್ನು ಚಪಾತಿ, ಪೂರಿ, ಅನ್ನ ಎಲ್ಲದಕ್ಕೂ ಸರ್ವ್ ಮಾಡೋ ರೀತಿಯಲ್ಲಿ ಇರುತ್ತೆ. ಈ ಟೈಮಲ್ಲಿ ನಾವು ಒಂದ್ಸತಿ ಟೇಸ್ಟ್ ಚೆಕ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಉಪ್ಪು ಕಮ್ಮಿ ಇದೆ ಅಂತ ಅನಿಸ್ತು, ಉಪ್ಪನ್ನು ಹಾಕಿ ಮತ್ತೆ ಮಿಕ್ಸ್ ಮಾಡಿ ಇನ್ನೊಂದು ವಿಸಿಲ್ ಕೂಗಿಸ್ತಾ ಇದ್ದೀನಿ. ಈ ರೀತಿ ಕಾಳು ಜೊತೆಗೆ ಮಸಾಲನ್ನು ಸೇರಿಸಿದ ನಂತರ ಒಂದು ವಿಸಿಲ್ ಕೂಗಿಸೋದ್ರಿಂದ ಕಾಳಿಗೂ ಮಸಾಲ, ಉಪ್ಪು, ಖಾರ ಎಲ್ಲ ಹಿಡಿಯುತ್ತೆ. ಇದಕ್ಕೆ ಲಾಸ್ಟಲ್ಲಿ ಕಟ್ ಮಾಡಿರೋಂಥ ಕೊತ್ತಂಬರಿ ಹಾಗೆ ಒಂದು ಸ್ವಲ್ಪ ಎಣ್ಣೆ ಬಿಸಿ ಮಾಡಿಕೊಂಡು ಅದರಲ್ಲಿ ಒಂದು ಸ್ವಲ್ಪ ಇಂಗು ಹಾಗೆ ಅರ್ಧ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ನ ಮಿಕ್ಸ್ ಮಾಡಿ ಮೇಲಿಂದ ಹಾಕೋದ್ರಿಂದ ಆ ಗ್ರೇವಿನಲ್ಲಿ ಒಂದು ಒಳ್ಳೆ ಘಮ ಮತ್ತು ಒಂದು ಒಳ್ಳೆ ಕಲರ್ ಕೂಡ ಬರುತ್ತೆ. ಸರ್ವಿಂಗ್ ಟೈಮಲ್ಲಿ ನೀವು ಇದನ್ನು ಈ ರೀತಿ ಹಾಕ್ಕೋಬೋದು. ರುಚಿಯಾಗಿರುವಂಥ ಘಮ ಘಮ ಅಂದಿರುವಂಥ kadalekalu saru ಅಥವಾ kadalecurry ರೆಡಿಯಾಗಿದೆ. ಖಂಡಿತ ಈ ರೆಸಿಪಿ ಒಂದ್ಸತಿ ಟ್ರೈ ಮಾಡಿ ನೋಡಿ. ಹಾಗೆ ಪೂರಿ ಮಾಡೋಣ. 10 ನಿಮಿಷ ಆದ ನಂತರ ಈ ಹಿಟ್ಟು ಚೆನ್ನಾಗಿ ನೆಂದಿರುತ್ತೆ. ರವೆ ಹಾಕಿರೋದ್ರಿಂದ ಒಂದು 10 ನಿಮಿಷ ರೆಸ್ಟ್ ಕೊಟ್ಟ ನಂತರನೇ ಪೂರಿ ಮಾಡ್ಕೊಳ್ಳೋದ್ರಿಂದ ಪೂರಿ ಚೆನ್ನಾಗಿ ಉಬ್ಬಿ ಬರುತ್ತೆ, ಎಣ್ಣೆ ಹೀರಲ್ಲ. ಪೂರಿ ಮಾಡೋದಕ್ಕೆ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿಕೊಂಡು ನಂತರ ಇದನ್ನು ಲಟ್ಸುವಾಗ ಇದೊಂದು ಮೇಯ್ನ್ ಟಿಪ್ ಏನಂತಂದರೆ, ಹಿಟ್ಟನ್ನು ಹಾಕ್ಕೊಳ್ದೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಲಟ್ಟಿಸ್ಕೊಂಡಾಗ ಎಣ್ಣೆಯಲ್ಲಿ ಹಿಟ್ಟು ಕೆಳಗಡೆ ಹೋಗಿ ಕೂರಲ್ಲ, ಎಣ್ಣೆ ಕಪ್ಪಗಾಗಲ್ಲ. ಒಂದೇ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಪ್ರತಿ ಸತಿ ಎಣ್ಣೆ ಹಾಕಿ ಲಟ್ಟಿಸ್ಬೇಕು ಅಂತ ಅನ್ನೋ ಅವಶ್ಯಕತೆ ಇಲ್ಲ. ನಾವು ಲಟ್ಸೋ ಅಂಥ ಮಣೆಗೆ ಸ್ವಲ್ಪ ಲಟ್ಟಣಿಗೆಗೆ ಒಂಚೂರು ಎಣ್ಣೆ ಹಚ್ಕೊಳ್ಳೋದ್ರಿಂದ ಹಿಟ್ಟು ಅಂಟಲ್ಲ. ನೋಡಿ, ಒಂದೇ ಒಂದು ಪೂರಿಗೆ ನಾನು ಫಸ್ಟು ಒತ್ತುವಾಗ ಒಂಚೂರು ಎಣ್ಣೆ ಹಾಕ್ಕೊಂಡೆ ಅಷ್ಟೇ. ಮಿಕ್ಕಿದ ಎಲ್ಲ ಪೂರಿನೂ ಇದೇ ರೀತಿ ಲಟ್ಟಿಸ್ಕೊತಾ ಹೋಗ್ಬೋದು. ಹಾಗೆ ಇನ್ನೊಂದು ಟಿಪ್ ಏನಂದರೆ, ಪೂರಿ ಲಟ್ಟಿಸುವಾಗ ಯಾವುದೇ ಕಾರಣಕ್ಕೂ ತುಂಬ ತೆಳ್ಳಗೆ ಲಟ್ಟಿಸ್ಬಾರ್ದು. ಮೀಡಿಯಮ್ ಆಗಿ ಸ್ವಲ್ಪ ಮಂದಕ್ಕಿರೋ ಹಾಗೆಯೇ ಲಟ್ಟಿಸ್ಕೊಳ್ಳೋದ್ರಿಂದ ಪೂರಿ ಚೆನ್ನಾಗಿ ನಮಗೆ ಉಬ್ಬಿ ಬರುತ್ತೆ. ಹದವಾಗಿ ಎಣ್ಣೆ ಕಾಯಿಸ್ಕೊಂಡು ಮೀಡಿಯಮ್ ಹೀಟಲ್ಲೇನೆ ಇಟ್ಕೊಂಡು ಇದನ್ನು ಪೂರಿ ಕರಿಬೇಕು. ಹೊಂಬಣ್ಣ ಬರೋವರೆಗೂ ಲೈಟಾಗಿ ಎರಡು ಕಡೆಗೂ ತಿರುಗಿಸ್ಕೊಂಡು ಬೇಯಿಸ್ಕೊಂಡ್ರೆ ಒಂದು ಗರಿ ಗರಿಯಾಗಿರುವಂಥ ಉಬ್ಬಿದ ಪೂರಿ ನಿಮಗೆ ರೆಡಿಯಾಗುತ್ತೆ. ಇದು ಹೀಗೇ ತುಂಬ ಹೊತ್ತು ಉಬ್ಬಿದ ಪೂರಿ ಹೀಗೆ ಇರುತ್ತೆ, ಮೆತ್ತಗಾಗಲ್ಲ ಯಾವುದೇ ಕಾರಣಕ್ಕೂ. ಈ ಕೆಲವು ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ಇದೇ ರೀತಿ ಪೂರಿ ನೀವು ಕೂಡ ಮಾಡ್ಕೋಬೋದು. ನೋಡಿ, ಬಿಸಿ ಬಿಸಿ ಪೂರಿ ಕೂಡ ರೆಡಿಯಾಗಿದೆ. ಕೆಲವೊಮ್ಮೆ ಪೂರಿ ಮಾಡಿದಾಗ ಒಳಗಡೆನೂ ಎಣ್ಣೆ ಇರುತ್ತೆ, ಮೇಲ್ಭಾಗದಲ್ಲೂ ಎಣ್ಣೆ ಇರುತ್ತೆ. ಆದರೆ ಈ ಕೆಲವು ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ಎಲ್ಲೂ ನಿಮಗೆ ಎಣ್ಣೆ ಇರಲ್ಲ. ನೋಡಿ, ಮೇಲ್ಗಡೆನೂ ನಾನು ನಿಮಗೆ ತೋರಿಸ್ತೀನಿ. ಕೆಲವರೆಲ್ಲ ಟಿಶ್ಯೂ ಪೇಪರಲ್ಲಿ ಇದನ್ನೆಲ್ಲ ಪ್ರೆಸ್ ಮಾಡಿಕೊಂಡು ಅದರಲ್ಲಿರುವಂಥ ಎಕ್ಸ್ಟ್ರಾ ಎಣ್ಣೆ ಎಲ್ಲ ತೆಗೆದುಬಿಟ್ಟು ತಿಂತಾರೆ. ನಾನು ನಿಮಗೆ ಮೇಲೂ ತೋರಿಸಿದ್ದೀನಿ, ಇದನ್ನು ಒಳಗಡೆನೂ ತೋರಿಸ್ತೀನಿ ಎಷ್ಟು ಚೆನ್ನಾಗಿದು ಬೆಂದಿದೆ ಅಂತ. ಎಲ್ಲೂ ನಮಗೆ ಎಣ್ಣೆ ಇದೆ ಅಂತಲೇ ಅನಿಸಲ್ಲ. ತುಂಬ ಹೊತ್ತು ಹೀಗೇ ಉಬ್ಬಿದ ಪೂರಿ ಹೀಗೆ ಇರುತ್ತೆ. ಈ ಕೆಲವು ಟಿಪ್ಸನ್ನ ನೀವು ಫಾಲೋ ಮಾಡಿ ಇದೇ ರೀತಿ ಪೂರಿ ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ.
Super, so good. It is amazing. Nice.